ಶ್ರೀವಾಣಿ ಎಜುಕೇಶನಲ್ ಟ್ರಸ್ಟ್ the ಮುಖ್ಯಸ್ಥರು ಈ ಕಾರ್ಯಕ್ರಮಕ್ಕಾಗಿ ಬರ್ರೆ ಅತ್ತಜಿ ಒಂಜಿ ಒಂಜೇ ಕಾಲು ಕೋಟಿ ರೂಪಾಯಿ ನಮ್ಮ ಫೌಂಡೇಶನ್ಗೆ ದಾನ ಕೊಡ್ತೀರಿ. ಆರೆಲ್ಲ ಈ ಮೂಲಕ ನೆನಪು ಮಾಡ್ತಂದ್ರೆ ಸಿ ಎ ದಿವಾಕರ್ ರಾವ್ ನಮ್ಮ ಎದುರಲ್ಲಿ ಒಂಜಿ ಕೋಟಿ ಮಿತ್ತು ದಾನ ಕೊಡುವ ಚಿತ್ರನ ಪುಣ್ಯಾತ್ಮ ಕಂಪನಿಯ ಮೂಲಕ. ಪ್ರೊಫೆಸರ್ ಎಂ ಎಲ್ ಸಾಮಗಿರಣ್ ಒಂಜಿ ಕೋಟಿ ಮಿತ್ತ ಜಾಗೆನೆ ನಂಗೆ ಸ್ಥಳದಾನ ಮಂತ್ರ ಚಿತ್ರ ಪುಣ್ಯಾತ್ಮಿ ತಿರುತುಲ್ಲೇರಿ ಎಂ ಎಲ್ ಸಾಮಗ ದಂಪತಿ ಆರೆಲ್ಲ ಈ ಮೂಲಕ ಸ್ಮರಣೆ ಮಾಡ್ತಂದ್ರೆ. ಕೆ ಎಂ ಶೆಟ್ಟರ್ ಮಧ್ಯೆ ಗೊತ್ತು ಸುಮಾರು ಮುಪ್ಪತ್ತು ಲಕ್ಷದ ಮಿತ್ತ ನಂಗೆ ಈ ಫೌಂಡೇಶನ್ಗೆ ಸಹಾಯ ಮಾಡಿದ್ದಾರೆ. ಆರೆಲ್ಲ ನೆನಪು. ಶಿವಚಂದ್ರ ಶೆಟ್ಟರ್ ಮುಂಬೈ, ಆರೆ ಶಶಿನ ನಮ್ಮೆಲ್ಲ ದೋಸ್ತಿ ಉಡುಪಿಟ್ಟು ಮುಂಬೈ ಹೋಟೆಲ್ದ ಉದ್ಯಮಿ ಆರೆ ಆರೆ ಇರುವತ್ತೈದು ಲಕ್ಷ ರೂಪಾಯಿ ನಮ್ಮ ಫೌಂಡೇಶನ್ಗೆ ದಾನ ಕೊಡ್ತೀರಿ. ಬುಕ್ಕ ಅಶೋಕ್ ಶೆಟ್ಟಿ ಬೆಳ್ಳಾಡಿ ನಮ್ಮ ಮೂಲೆಯಲ್ಲಿ ಇರುವತ್ತೈದು ಲಕ್ಷ ರೂಪಾಯಿ ನಮ್ಮ ಫೌಂಡೇಶನ್ಗೆ ದಾನ ಕೊಡ್ತೀರಿ. ಉದಯ್ ಕುಮಾರ್ ಶೆಟ್ಟಿ ಮುನಿಯಾಲ್ ಆದ್ರೆ ಭಾರಿ ಮಲ್ಲ ಮೊತ್ತನೆ ನಂಗೆ ಈ ಫೌಂಡೇಶನ್ಗೆ ದಾನ ರೂಪ ಕೊಡ್ತೀರಿ. ಆರೆಲ್ಲ ಈ ಮೂಲಕ ನೆನಪು. ರಾಜೇಶ್ ಕಾರಂತ ಉಪ್ಪಿನ ಗೊತ್ತರು ಉಂಬೆರ್ಲ ಅಗಲ್ದಾಯ ಪಂಡ ಸಂಕಿನ ಪಂಡ್ರ ಬಲ್ಲಿಂದೆ ಕಡ್ಡಾಯ ಪಡ್ತೀರಿ, ಅದಕ್ಕೋಸ್ಕರ ಅಂಚ ಪನೊಂದುಲ್ಲೇನೆ. ಆರ್ಲ ಭಾರಿ ಮಲ್ಲ ಮೊತ್ತನ ನಮ್ಮ ಫೌಂಡೇಶನ್ಗೆ ದಾನ ಕೊಡೊಂದುಲ್ಲೇರಿ. ಆರೆಲ್ಲ ನೆನಪು ಮಾಡ್ತೊಂದುಲ್ಲೆ. ರಘುರಾಮ್ ಶೆಟ್ಟಿ ಕನ್ಯಾನ ಹೇರಂಬದ ಸದಾಶಿವಣ್ಣನ ಆ ಸಹೋದರಿ ಆರು ಇರುವ ಲಕ್ಷ ರೂಪಾಯಿದ ಮೊತ್ತನ ನಂಗೆ ದಾನ ಕೊಡ್ತೀರಿ. ಬುಕ್ಕ ಕೆ ಶ್ಯಾಮ್ ಪ್ರಸಾದ್ ವಿದ್ಯಾ ಹಬ್ಬದ ಆರ್ಲ ಇರುವ ಲಕ್ಷ ಮೊತ್ತನ ನಂಗೆ ದಾನ ಕೊಡ್ತೀರಿ. ಆರಿಗೆಲ್ಲ ಅಭಿನಂದನೆ ಸಲ್ಲಿಸುವುದಲ್ಲೇ. ಆನಂದ ಶೆಟ್ಟಿ ನಲ್ಲೂರು ಬಿಚ್ಚನಟ್ಟು ಸಿಂಗಾಪುರಡಿಪ್ಪನಾರು ಎನ್ನ ಬಿಡದಿನ ಮಾಮ ಆರ್ಲ ಇರುವತ್ತೈದು ಲಕ್ಷ ರೂಪಾಯಿ ಮೊತ್ತ ನಮ್ಮ ಫೌಂಡೇಶನ್ಗೆ ದಾನ ಕೊಡ್ತೀರಿ. ಬೊಕ್ಕ ರಾಜೇಶ್ ನಾಯ್ಕ್ ಉಳಿಪಾಡಿ ಗೊತ್ತು ಬಂಟ್ವಾಳ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಶಾಸಕರೇ ಸುಮಾರು ಪದ್ನಾಲ್ಕು ಲಕ್ಷ ರೂಪಾಯಿ ಹಿಡಿದು ಬಿದ್ದು ನಮ್ಮ ಫೌಂಡೇಶನ್ಗೆ ಸಹಕಾರ ಮಾಡ್ತಾರೆ ಚಿತ್ರ ಒಂದು ದಾನಿ ಆದ್ರೆ. ಕೆ ಕೆ ಶೆಟ್ಟಿ ಅಹಮದ್ನಗರ ಗುಜರಾತ್ ಕೆ ಕೆ ಶೆಟ್ಟಿ ಇಂದೆಲ್ಲ ಒಂಜಿ ಪತ್ತು ಲಕ್ಷ ರೂಪಾಯಿ ಮೊತ್ತ ನಂಗೆ ದಾನವಾದ ಕೊಡ್ತೀರಿ. Praveen Shetty Vakwadi Fortune groups of the ದುಬೈದ ಮಾಲಕರು ಇರುವತ್ತೈದು ಲಕ್ಷ ರೂಪಾಯಿನ ನಂಗೆ ದಾನವಾದ ಕೊಡ್ತೀರಿ. ಬೊಕ್ಕ ಭಾಸ್ಕರ ಶೇರಿಗಾರ್ ಅಮೆರಿಕದಾರು ಪತ್ತು ಲಕ್ಷ ಹಿಡಿದು ಮಿತ್ತ ನಮ್ಮ ಫೌಂಡೇಶನ್ಗೆ ಸಹಾಯ ಮಾಡಿದ್ದೀರಿ. ಪ್ರವೀಣ್ ಭೋಜ ಶೆಟ್ಟಿ ಬಂಟ್ ಸಂಘದ ಅಧ್ಯಕ್ಷರು ಮುಂಬೈ మీరు ಪತ್ತು ಲಕ್ಷ ಮಿತ್ತು ನಮ್ಮ ಫೌಂಡೇಶನ್ಗೆ ದಾನ ಕೊಡ್ತೀರಿ. ಡಾಕ್ಟರ್ ಸುರೇಶ್ ರಾವ್ ಮುಂಬೈ ಮೇರ್ಲ ಪತ್ತು ಲಕ್ಷ ಹಿಡಿದು ಮಿತ್ತು ನಮ್ಮ ಫೌಂಡೇಶನ್ಗೆ ಸಹಾಯ ಮಾಡಿದ್ದೀರಿ. ಆಯ್ತೊಟ್ಟಿಗೆ ಶಶಿಧರ್ ಶೆಟ್ಟಿ ಇನ್ನಂಜೆ ಎಕಡದ ಸಭಾ ಕಾರ್ಯಕ್ರಮ ಮಾಡಿರ್ತೀರಿ. ಆರ್ಲ ಪತ್ತು ಲಕ್ಷ ರೂಪಾಯಿ ಮಿತ್ತು ನಮ್ಮ ಫೌಂಡೇಶನ್ಗೆ ಸಹಾಯ ಮಾಡಿದ್ದೀರಿ. ಸುರೇಶ್ ಭಂಡಾರಿ ಕಡಂದಲೆ ಸುರುಡುಕಲೆ ನಮ್ಮ ಫೌಂಡೇಶನ್ಗೆ ಭಾರಿಯಾದ ಸಹಕಾರ ಮಾಡ್ತಾರೆ. ಯಾಕಂದ್ರೆ ತಿರುತು ಕುಳಿತಿದ್ದೀರಿ ಅನ್ನ ಬೈಯಡು ಉಲ್ಲದ ಕೇಂದ್ರ ಉಲ್ಲೆ ಪಂಡರಿ ಅಂಚಾದಾರನು ವೇದಿಕೆ ಲೆಪ್ಪೆರಾತಜಿ ಅಡ ಅನಿವಾರ್ಯ ಕಾರಣ ಅರ್ಜೆಂಟ್ ಬಂದ ಪೋಯಿರಿ. ಆರ್ಲ ಸುಮಾರು ಪತ್ತು ಲಕ್ಷದ ಮಿತ್ತ ನಂಗೆ ಸಹಾಯ ಮಾಡ್ತಾರೆ ಚಿತ್ರನ ದಾನಿ ಆರೆಲ್ಲ ಈ ಮೂಲಕ ನೆನಪು. ವೇಣುಗೋಪಾಲ್ ಶೆಟ್ಟಿ ಥಾಣೆ ಮುಂಬೈ, ಆ ಥಾಣೆ ಬಂಟ್ ಸಂಘದ ಮಾಜಿ ಪ್ರೆಸಿಡೆಂಟ್ ಆರ್ಲ ಪತ್ತು ಲಕ್ಷದ ಮಿತ್ರ ನಮ್ಮ ಫೌಂಡೇಶನ್ಗೆ ದಾನ ಮಾಡ್ತೀರಿ. ಶ್ರೀ ಸುರೇಶ್ ಎಸ್ ಕಣಜ ಮೇರ್ಲ ಪತ್ತು ಲಕ್ಷದ ಮಿತ್ರ ನಮ್ಗೆ ಸಹಕಾರ ಮಾಡ್ತೀರಿ. ಹರೀಶ್ ಶೇರಿಗಾರ್ ದುಬೈ ಐದು ಲಕ್ಷ ರೂಪಾಯಿ ಮೊತ್ತ ಸಹಕಾರ ಮಾಡ್ತೀರಿ. ರವಿನಾಥ್ ಶೆಟ್ಟಿ ತೋನ್ಸೆ ಸುಮಾರು ಪತ್ತು ಲಕ್ಷ ಮೊತ್ತ ನಮ್ಮ ಫೌಂಡೇಶನ್ಗೆ ದಾನ ಕೊಡ್ತೀರಿ.
ಟಿ ಶ್ಯಾಮ್ ಭಟ್ ಇತ್ತ ಬತ್ತದ ಪೋಯಿರಿ ನಮ್ಮ ಅಧ್ಯಕ್ಷರು ಮಾನವ ಹಕ್ಕುಗಳ ಆಯೋಗದ ಆರ್ಲ ಒಂಜಿ ಐದು ಲಕ್ಷದ ಮೊತ್ತ ನಮ್ಮ ಫೌಂಡೇಶನ್ಗೆ ಕೊರ್ನಾರು. ವಾಸು ಐತಾಳ್ ಪಣಂಬೂರು ಯಕ್ಷ ಶಿಕ್ಷಣದ ಪ್ರಧಾನ ಸಂಚಾಲಕರು ಆರ್ಲ ಐದು ಲಕ್ಷ ಮೊತ್ತ ನಮ್ಮ ಫೌಂಡೇಶನ್ ಕೊರ್ನಾರು. ಕರ್ನೀರು ವಿಶ್ವನಾಥ್ ಶೆಟ್ಟಿ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಉಪಾಧ್ಯಕ್ಷರು ಆರ್ಲು ಐದು ಲಕ್ಷ ರೂಪಾಯಿದ ಮೊತ್ತ ನಮ್ಮ ಫೌಂಡೇಶನ್ಗೆ ಕೊರೊಂದುಲ್ಲೇರಿ. ಶಶಿಧರ್ ಶೆಟ್ಟಿ ಮಲ್ಲಾರ್ ಬುಕ್ಕ ದಿವಾಕರ್ ಶೆಟ್ಟಿ ಮಲ್ಲಾರ್ ಮೆಗಿಬಲೆ ಒಟ್ಟು ಸೇರಿದು ಮಸ್ಕತ್ ಘಟಕದ ಮೂಲಕ ಹತ್ತು ಲಕ್ಷ ರೂಪಾಯಿದ ಮೊತ್ತ ನಮ್ಮ ಫೌಂಡೇಶನ್ಗೆ ದಾನವಾದ ಕೊಡ್ತೀರಿ. ಸಿ ಎ ಸುನಿಲ್ ಭಂಡಾರಿ ಬೆಂಗಳೂರು ಮೇರ್ಲ ಐದು ಲಕ್ಷದ ಮೊತ್ತ ನಮ್ಮ ಫೌಂಡೇಶನ್ ಕೊಡ್ತೀರಿ. ಅಶೋಕ್ ತವರು ಜಪ್ಪು ಮಜಲ ಮೆಗ್ಲು ಪ್ರತಿ ವರ್ಷ ಸೇರಿದ ಸುಮಾರು ಒಂಜಿ ಹತ್ತು ಲಕ್ಷ ರೂಪಾಯಿ ಮೊತ್ತ ನಮ್ಮ ಫೌಂಡೇಶನ್ಗೆ ಕೊರ್ನಾಗ್ಲೆ. ರಘುನಾಥ ಸೋಮಯಾಜಿ ಬಿಲ್ಡರ್ ಮೇರ್ಲ ಆಜರ ಲಕ್ಷ ರೂಪಾಯಿ ಮೊತ್ತ ನಮ್ಮ ಫೌಂಡೇಶನ್ಗೆ ಕೊರ್ನಾರೆ. ಪ್ರವೀಣ್ ಶೆಟ್ಟಿ ಸರ್ವಂ ಚೆನ್ನೈ ಮುಲೆಯುಲೇರಿ ಸುಮಾರು ಆಗ ನಡೆದ ಸುಮಾರು ಆಜ್ ಏಳು ಲಕ್ಷ ರೂಪಾಯಿ ಮೊತ್ತ ಆ ನಮ್ಮ ಫೌಂಡೇಶನ್ಗೆ ಕೊರ್ನ ಚಿತ್ರ ಪ್ರವೀಣ್ ಈರೆಗ್ಲ ಅಭಿನಂದನೆ ಸಲ್ಲಿಸ ಒಂದಲ್ಲೇ. ಬೊಕ್ಕ ಸಿ ಎ ಸುಭಾಷ್ ಚಂದ್ರ ತಿರುದುಲ್ಲೇರಿ ಆರ್ಲ ಸುಮಾರು ಆಜ್ ಏಳು ಲಕ್ಷ ರೂಪಾಯಿ ಮೊತ್ತ ನಮ್ಮ ಫೌಂಡೇಶನ್ಗೆ ಕೊರ್ನ ಚಿತ್ರ ಪುಣ್ಯಾತ್ಮೆ. ಎನ್ ಸಂತೋಷ್ ಕುಮಾರ್ ಶೆಟ್ಟಿ ಸುರತ್ಕಲ್ ಮಾತಾ ಡೆವಲಪರ್ಸ್ ಮೇರ್ಲ ಐದು ಲಕ್ಷ ಮೊತ್ತನ ಕೊರ್ನಾರೆ. ಮಹೇಶ್ ಶೆಟ್ಟಿ ತೆಲ್ಲಾರು ಮೇರ್ಲ ಒಂಜಿ ಮಲ್ಲ ಮೊತ್ತನ ಕೊರ್ದು ನಂಗೆ ಸಹಕಾರ ಮಂತ್ರ ಚಿತ್ರಾರೆ. ಶಿವರಾಮ್ ಶೆಟ್ಟಿ ಅಧಿಕಾರ ಮೇರ್ಲ ಒಂಜಿ ಮಲ್ಲ ಮೊತ್ತನ ಕೊರ್ದು ಹಿಂಗ ಆಶೀರ್ವಾದ ಮಂತ್ರಾರೆ. ರವಿ ಸುಂದರ್ ಶೆಟ್ಟಿ ಸಾಯಿ ಪ್ಯಾಲೇಸ್ ಸಾಯಿ ಗ್ರೂಪ್ ಮೆಗಲ್ಲ ನಂಗೆ ಮಲ್ಲ ಮೊತ್ತನ ಕೊರ್ದು ಸಹಕಾರ ಮಾಡ್ತೇವೆ. ಸಂತೋಷ್ ಶೆಟ್ಟಿ ಪೂನಾ ವೈಯಕ್ತಿಕ ಐದು ಲಕ್ಷ ರೂಪಾಯಿಲ ಪೂನಾ ಘಟಕದ ಹತ್ತು ಲಕ್ಷ ರೂಪಾಯಿ ಮೊತ್ತ ನಮ್ಮ ಫೌಂಡೇಶನ್ಗೆ ಕೊರ್ನ ಚಿತ್ರಾರೆ. C A N B Shetty Mumbai ಮೇರ್ಲ ಐದು ಲಕ್ಷ ರೂಪಾಯಿ ಮೊತ್ತ ನಮ್ಮ ಫೌಂಡೇಶನ್ ಕೊಡ್ತಾರೆ. ಡಾಕ್ಟರ್ ರವಿ ಶೆಟ್ಟಿ ಮೂಡಂಬೈಲು ಈ ಕಾರ್ಯಕ್ರಮಗಳ ಒಟ್ಟು ಸೇರಿದ ಏಳು ಲಕ್ಷದ ಮಿತ್ತು ನಮ್ಮ ಫೌಂಡೇಶನ್ಗೆ ಕೊರ್ನಾಗ್ಲಿ. ಶಂಕರ್ ಶೆಟ್ಟಿ ಬರೋಡ, ಅಜಿತ್ ಶೆಟ್ಟಿ ಅಂಕಲೇಶ್ವರ ಬೊಕ ಗುಜರಾತ್ ಘಟಕದ ಮೂಲಕ ನಂಗೆ ಶಂಕರ್ ಶೆಟ್ಟಿಲ್ಲ ಐದು ಲಕ್ಷ ಮೊತ್ತ, ಅಜಿತ್ ಶೆಟ್ಟಿಲ್ಲ ಐದು ಲಕ್ಷ ಮೊತ್ತನೆ ಕೊರ್ನ ಚಿತ್ರ. ಬೊಕ ಆದರ್ಶ್ ಶೆಟ್ಟಿ ಹಾಲಾಡಿ ಮೇರ್ಲ ಐದು ಲಕ್ಷ ಮೊತ್ತ ನಮ್ಮ ಫೌಂಡೇಶನ್ಗೆ ದಾನವಾದ ಕೊಡ್ತೀರಿ. ಜಯಶೀಲ ಅಡ್ಯಂತ ಏರಿ ಇನ್ನಿತ ಮಹಿಷಾಸುರ ತುಯ್ಯರ ಮದ ಮುಲಿತಿರುತ್ತೆ ಪ್ರಥಮವಾದ ಮಹಿಷಾಸುರ ಮಂಟದ ಯಕ್ಷಗಾನದ ವೇಷ ಪಾಡೋನೇ ಪ್ರಥಮ ಆರೆಲ್ಲ ಅಭಿನಂದನೆ ಸಲ್ಲಿಸ. ಆ ಸುಜಯ್ ಶೆಟ್ಟಿ ಕಾರ್ಕಳ ಮೇರ್ಲ ಐದು ಲಕ್ಷದ ಮೊತ್ತ ನಮ್ಮ ಫೌಂಡೇಶನ್ಗೆ ದಾನವಾದ ಕೊಡ್ತೀರಿ. ರತ್ನಾಕರ್ ಶೆಟ್ಟಿ ಲೇವಿವಾಂತ ಕುಬೇರ ಹೋಟೆಲ್ ಮುಖ್ಯಸ್ಥರು ಮುಂಬೈ ಅಲ್ಲ ಐದು ಲಕ್ಷದ ಮೊತ್ತ ಕೊಡ್ತೀರಿ. Vishnu Sharan Bhat Bhima jewellers, Bhima jewellers advertisement ನಮ್ಮ ತೋಂದಿಲ್ಲ ಅಕಲ್ಲ ನಮ್ಮ ಈ ಕಾರ್ಯಕ್ರಮ ಕುರಿತು ಖುಷಿಯಾದ ಐದು ಲಕ್ಷದ ಮೊತ್ತ ನಂಗೆ ದಾನವಾದ ಕೊಡ್ತೀರಿ. ರಘು ಎಲ್ ಶೆಟ್ಟಿ ಪಾಪಿಲನ್ನ ಪ್ರತಿ ವರ್ಷ ಹೆಂಗೆ ಸಹಕಾರ ಮಾಡ್ತದೆ, ಈ ವರ್ಷ ಐದು ಲಕ್ಷದ ಮೊತ್ತ ಒಟ್ಟೊಟ್ಟು ಒಂಜಿ ಹತ್ತು ಲಕ್ಷದ ಮಿತ್ತು ನಂಗೆ ಸಹಕಾರ ಮಾಡಿದ ರಘು ಎಲ್ ಶೆಟ್ಟಿ ನೆನಪು ಮಾಡ್ತದಲ್ಲೇ. ನಮ್ಮ ಪೆರ್ಮೆದ ಬ್ಯಾಂಕ್ ಕರ್ನಾಟಕ ಬ್ಯಾಂಕ್ ಈ ವರ್ಷ ಹತ್ತು ಲಕ್ಷದ ಮೊತ್ತ ನಮ್ಮ ಫೌಂಡೇಶನ್ಗೆ ದಾನವಾದ ಕೊಡ್ತೀರಿ. ರತ್ನಾಕರ್ ಶೆಟ್ಟಿ ಮುಣಕೂರು ಮೇರ್ಲ ನಂಗೆ ಐದು ಲಕ್ಷದ ಮೊತ್ತನ ಕೊಡ್ತೀರಿ. ಕೃಷ್ಣಮೂರ್ತಿ ಮಂಜ ಹೈದರಾಬಾದ್ ಹೋಟೆಲ್ ಸುಪ್ರಭಾತ ಮಾರಣಕಟ್ಟೆ ಕ್ಷೇತ್ರದ ಅರ್ಚಕರಿ ಆರು ಒಂಜಿ ಪತ್ತು ಲಕ್ಷದ ಮೊತ್ತ ನಂಗೆ ಕೊರೊಂದುಲ್ಲೆರಿ. ಬೊಕ್ಕ ಆನಂದ ಶೆಟ್ಟಿ ತೋನ್ಸೆ ಮೇರ್ಲ ಒಂಜಿ ಐದು ಲಕ್ಷದ ಮೊತ್ತನೆ ಕೊಡ್ತೀರಿ. ನನ್ನ ಸಹಕಾರ ಮಲ್ಪೆರೆ ಭರವಸೆ ನಂಗೆ ಕೊಡ್ತೀರಿ. ಕೃಷ್ಣ ಶೆಟ್ಟಿ ಕೃಷ್ಣ ಪ್ಯಾಲೇಸ್ ಒಂಜಿ ಮಲ್ಲ ಮೊತ್ತ ನಂಗೆ ಕೊರೊಂದುಲ್ಲೆರಿ. ಬೊಕ್ಕ ಶಶಿಧರ ಶೆಟ್ಟಿ ಅಂಗಡಿ ಮುಗಿಯರು, ಶಶಿಧರ ಬಿ ಶೆಟ್ಟಿ ಅಂಗಡಿ ಮುಗಿಯರು ನಮ್ಮ ಅಶೋಕರನ ಬಾರಿ ಆತ್ಮೀ ಮೆಗಿ ಆರ್ಲ ಐದು ಲಕ್ಷ ಮೊತ್ತ ಕೊಡ್ತೀರಿ. ಅಶೋಕ್ ಶೆಟ್ಟಿ ಪೆರುಮದೆ ಆರ್ಲ ಒಂಜಿ ಐದು ಲಕ್ಷ ಮೊತ್ತ ಕೊಡ್ತೀರಿ. ಬೊಕ್ಕ ವಿವೇಕ್ ಶೆಟ್ಟಿ ಬೊಲ್ಯಗುತ್ತು ಬೊಲ್ಯಗುತ್ತು ವಿವೇಕ್ ಶೆಟ್ಟಿ ಪತ್ತು ಲಕ್ಷದ ಮೊತ್ತ ನಂಗೆ ಫೌಂಡೇಶನ್ ಕಡಪಡೆದು ಕೊಡ್ತೀರಿ. ಸಿ ಎ ಸುರೇಂದ್ರ ಶೆಟ್ಟಿ ಐದು ಲಕ್ಷದ ಮೊತ್ತ. ಬೊಕ್ಕ ಶಶಿಧರ ಶೆಟ್ಟಿ ಇನ್ನಂಜೆ ಎನಕಡಾತೆ ಪಂಡೆ. ಬೊಕ್ಕ ಮಹೇಶ್ ಶೆಟ್ಟಿ ಬಾಬಾ ಗ್ರೂಪ್ ಸುಂದರ್ಲ ಐದು ಲಕ್ಷದ ಮೊತ್ತನ. ಪ್ರವೀಣ್ ಭೋಜೆ ಶೆಟ್ಟಿ ವೆಂಕಟಪತ್ರ ಪಂಡೆ. ಪ್ರವೀಣ್ ಭೋಜೆ ಶೆಟ್ಟಿ ಬಂಟ್ ಸಂಘದ ಅಧ್ಯಕ್ಷರಿ ಪತ್ತು ಲಕ್ಷದ ಮೊತ್ತ ನಂಗೆ ಕೊಡ್ತೀರಿ. ಬೊಕ್ಕ ಬೇತೆ ಬೇತೆ ಘಟಕದ ಬೆಳ್ತಂಗಡಿ ಸುರತ್ಕಲ್ಲು ಆ ಅವು ಏತೆತ್ತದ ನನಗೆ ಲೆಕ್ಕ ನನಲ ಕೊರಡತೆ ಸುಮಾರು ಇರುವತ್ತೈದು ಲಕ್ಷ ರೂಪಾಯಿ ಹಿಡಿದು ಮಿತ್ತು ಪ್ರತಿ ಘಟಕದಕ್ಕೆಲ್ಲ ಮಲ್ತೊಂದುಲ್ಲೆರಿ ಈ ಗುಜರಾತ್ ಘಟಕ ಪಲ್ಲೆಕನೆ. ಐತೊಟ್ಟಿಗೆ ಇವು ಇನಿ ವಿಶೇಷವಾದ ಅರೆ ಇತ್ತೆ ಬತ್ತಿನ ಅರಣಿ ಕೆಲವು ಕಾರ್ಯಕ್ರಮಕ್ಕೆ ಬರುಡುಂದು ಯಾರು ಎತ್ತ ಉತ್ತಮ ಅಂತಲ್ಲ ಬತ್ತದಿ ಜನರು ಇನಿ ಬೈದೇರಿ ಬತ್ತದಿ ಈ ಕಾರ್ಯಕ್ರಮದ ಖುಷಿಯಾದ ಇತ್ತೆ ನಮ್ಮ ವೇದಿಕೆ ಐದು ಲಕ್ಷ ಮೊತ್ತನ ಘೋಷಣೆ ಮಂತ್ರ ರೋಹನ್ ಸಿಟಿತ್ತ ರೋಹನ್ ಕಾರ್ಪೊರೇಷನ್ ರೋಹನ್ ಮಂತ್ರಿರು ನಮ್ಮೊಟ್ಟಿಗೆ ಉಳ್ಳೇರಿ. ಆರೆಗಳ ಪೂರಕವಾದ ಅಭಿನಂದನೆ ಸಲ್ಲಿಸುವಂತಲ್ಲೇ. ಆ ಎನ್ ಟಿ ಪೂಜಾರಿ ಮುಂಬೈ ಮೇರ್ಲ ಐದು ಲಕ್ಷ ರೂಪಾಯಿದ ಮೊತ್ತ ನಂಗೆ ಕೊಡ್ತೀರಿ. ಓಕೆ, ಉಡುಪಿ ಘಟಕದ ಮಲ್ಲ ಮೊತ್ತ ಸುಮಾರು ನಲ್ಪ ಲಕ್ಷ ಮೊತ್ತ ಒಟ್ಟು ಸೇರಿದೆ ಆಗ್ಲಿ ಆ ನಮ್ಮ ಫೌಂಡೇಶನ್ಗೆ ದಾನವಾದ ಕೊಡ್ತೀರಿ. ದುಬೈ ಘಟಕದ ನಾನು ಎಕಡ್ಲ ಪಂಡೆ ಮುಪ್ಪತ್ತೇಳು ಲಕ್ಷ ಮುಪ್ಪತ್ತೇಳು ಲಕ್ಷ ಮಟ್ಟ ಒಟ್ಟು ಮಂತ್ ಕೊಡ್ತೀರಿ. ಕಾರ್ಕಳ ಬೆಳ್ತಂಗಡಿ ಒಂದು ಮಾತ ಘಟಕದಲ್ಲಿ ಪತ್ತು ಲಕ್ಷ ನಿಮಿತ್ತ ಅಗ್ಲಿ ನಿಂಗಳನ್ನ ಧನ್ಯೋತ್ಸವ ಕಾರ್ಯಕ್ರಮ ಎಂಗ್ಲಿ ಗೌರವಿಸ ಇರಲ್ಲ. ಎಲ್ಲೆಲ್ಲಿಯ ವಿಷಯ ಬಾಕಿ ಪೇರ್ಲ ಯಾರು ದಯಮಲ್ತದ ಯಾನ ಕೊಡರಪ್ಪಣದುಲ್ಲೆ ಅಗ್ಲಿನ ದುಮ್ಮದ ದಿನಟಿಂಗ್ಲಿ ಗೌರವ ಮರ್ಪಣೆ ಚಿತ್ರ. ಆ ಸುಮಾರು ನೂತೈವತ್ತು ಜನರದ ಮಿತ್ತು ಒಂಜಿ ಲಕ್ಷದ ಮಿತ್ತು ಕುರ್ದು ನಮ್ಮ ಟ್ರಸ್ಟಿ ಆಗ್ತೀರಿ. ಅಗಲ ಪುದರ್ ನಿಂದ ಯಾರು ಪಣದು ಜಗಳಾದ ಅಗಲಿನ ಗುರುತ ಗುರುತಿಸಲ ಕೆಲಸ ನಮ್ಮ ಮಲ್ತ ದಾಯಪಂಡ ದಾನ ಕೊರ್ನಗಲೆ ನಮ್ಮ ನೆನಪು ಮಲ್ತಿದ ನಮ್ಮ ಕೃತಜ್ಞರಾಪ ಜ ಕೃತಜ್ಞರಾಪ ಅಂಚಾದೆ ಅಗಲಿಗೆ ಮಾತ್ರ ಇಲ್ಲ ತಲೆತಕ್ಕಾದ ವಂದಿಸಾದೆ ನನ್ನಾತ ಬಂದಲು.
ಕ್ರಿಕೆಟ್ ಆಟದಲ್ಲಿ ಬಹಳ ತೀವ್ರವಾದಂಥ ಗಾಢವಾದಂಥ ಆಸಕ್ತಿ ಅವರಿಗೆ. ಅವರ ಶ್ರೀಮತಿಯವರು ಹೇಳ್ತಾರೆ, ನಾನು ಮದುವೆ ಆಗಿ ಮನೆಗೆ ಬರುವಾಗ ಯಕ್ಷಗಾನ ಕಲಾವಿದರ ಹೆಂಡತಿಯಾದರೆ ಏನು ಸಂಕಷ್ಟ ಅಂತ ಗೊತ್ತಿರಲಿಲ್ಲ, ಇವರು ಮನೆ ಬಿಟ್ಟು ಹೋದೆ ಮೂರು ತಿಂಗಳು ಇವರ ಸುದ್ದಿಯೇ ಇರಲಿಲ್ಲ ಅಂತ ಹೇಳ್ಕೊಂಡು. ಆದರೆ ಇವರಲ್ಲಿ ಸಮಾನವಾದಂಥ ಒಂದು ಆಸಕ್ತಿಯ ಕ್ಷೇತ್ರ ವಿಷಯ ಅಂದರೆ ಕ್ರಿಕೆಟ್ ಕಾಮೆಂಟ್ರಿ. ಅದು ಹಿಂದಿಯಲ್ಲಿ ಅವರ ಶ್ರೀಮತಿಯವರ ಕ್ರಿಕೆಟ್ ಕಾಮೆಂಟ್ರಿಯನ್ನು ಬಹಳ ಚೆನ್ನಾಗಿ ಹೇಳ್ತಾರಂತೆ. ಇವರೀಗ ಮನೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದಾರೆ ನಮ್ಮ ಭಾಗವತರು. ಅವರ ಹೆಂಡತಿ ಹತ್ರ ಹೇಳುವುದುಂಟಂತೆ, ಒಮ್ಮೊಮ್ಮೆ ವಿಶ್ರಾಂತಿ ಪಡೆಯುತ್ತಿದ್ದಾರೆ ನಮ್ಮ ಭಾಗವತರು. ಅವರ ಹೆಂಡತಿ ಹತ್ರ ಹೇಳುವುದುಂಟಂತೆ ಒಮ್ಮೊಮ್ಮೆ, ಹಾ ನಿನ್ನದ್ದು ಹಿಂದಿಯ ಕ್ರಿಕೆಟ್ ಕಾಮೆಂಟ್ರಿ ಆಗಲಿ ಅಂತೇಳಿ. ಈ ಗಂಡ ಹೆಂಡಿರು, ಈ ದಂಪತಿಗಳು ದೀರ್ಘಕಾಲ ಆಯುಷ್ಯ ಆರೋಗ್ಯ ಅದು ಬಹಳ ಮುಖ್ಯ. ಶಾಸ್ತ್ರಿಗಳ
ಎಲ್ಲರನ್ನು ಸ್ಮರಿಸಿ ವೇದಿಕೆಯಲ್ಲಿರುವಂತಹ ಗುರುದೇವರೇ, ಗುರುದೇವಾನಂದ ಸ್ವಾಮೀಜಿಯವರೇ, ಹಾಗೆ ಎಲ್ಲ ನನ್ನ ಆತ್ಮೀಯ ಮಿತ್ರ ಬಂಧುಗಳೇ, ಎಲ್ಲರ ಹೆಸರು ಹೇಳಲಿಕ್ಕೆ ಹೋಗುವುದಿಲ್ಲ ನಾನು, ಭಾಳ ಉದ್ದ ಹೆಸರು, ಭಾಳಷ್ಟು ಜನ ಗಣ್ಯಾತಿ ಗಣ್ಯರೆಲ್ಲ ಸೇರಿದ್ದಾರೆ, ಹೆಸರು ಹೇಳಿದರೆ ಉದ್ದ ಹೋಗ್ತದೆ. ಹಾಗೆ ಎಲ್ಲ ಕೆಳಗೆ ಕುಳಿತಿರುವಂಥ ನನ್ನ ಆತ್ಮೀಯ ಯಕ್ಷಗಾನ ಪ್ರೇಮಿ ಬಂಧುಗಳೇ, ಎಲ್ರಿಗೂ ದೊಡ್ಡ ಒಂದು ನಮಸ್ಕಾರ. ಎಲ್ಲರನ್ನೂ ವೇದಿಕೆಯಲ್ಲಿರುವವರನ್ನು ಎಲ್ಲರನ್ನೂ ಗೌರವಿಸ್ತಾ, ಮೊತ್ತ ಮೊದಲಾಗಿ ಹೇಳಬೇಕಾಗಿ ಏನಂದರೆ, ಈಗ ಕೊಟ್ಟಂತಹ ಇಷ್ಟೊಂದು ಪ್ರೀತಿಪೂರ್ವಕವಾದಂತಹ ಈ ಸನ್ಮಾನ, ಇದಕ್ಕೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಆಯೋಜಕರಿಗೆ, ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಅಧ್ಯಕ್ಷರು, ಸ್ಥಾಪಕಾಧ್ಯಕ್ಷರಾದ ಸತೀಶ್ ಪಟ್ಲ ಅವರಿಗೆ, ಅವರ ಸಂಪೂರ್ಣ.
ಪೀಠವೇರಿದವರು ಮುಂಬಯಿಯ ಖ್ಯಾತ ಉದ್ಯಮಿ, ಭವಾನಿ ಶಿಪ್ಪಿಂಗ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನ ಸಿ ಎಂ ಡಿ ಸನ್ಮಾನ್ಯ ಶ್ರೀ ಕುಸುಮೋದರ ದೇರಣ್ಣ ಶೆಟ್ಟಿಯವರು. ಈ ಸಭಾಂಗಣದ ಎಡಭಾಗದಲ್ಲಿ ಭಜನಾ ಸತ್ಸಂಗ ಕುಣಿತ ಭಜನಾ ಸ್ಪರ್ಧೆ ನಡೀತಾ ಇದೆ. ಅಲ್ಲಿ ಒಂದು ವೇದಿಕೆಗೆ ಮಾತಾಪಿತರ ಹೆಸರಿದೆ. ಚೆಲ್ಲಡ್ಕ ದಡ್ಡಂಗಡಿ ದೇರಣ್ಣ ಶೆಟ್ಟಿ ಮತ್ತು ಭವಾನಿ ಶೆಟ್ಟಿ ಸ್ಮಾರಕ ವೇದಿಕೆ. ಬಂಟ್ವಾಳ ತಾಲೂಕಿನ ಚೆಲ್ಲಡ್ಕ ದೇರಣ್ಣ ಶೆಟ್ಟಿ ಮತ್ತು ದಡ್ಡಂಗಡಿ ಭವಾನಿ ಶೆಟ್ಟಿ ದಂಪತಿಗಳ ಐದು ಜನ ಮಕ್ಕಳಲ್ಲಿ ಜ್ಯೇಷ್ಠ ಪುತ್ರರು ಸನ್ಮಾನ್ಯ ಕೆ ಡಿ ಶೆಟ್ಟಿಯವರು. ಬರಿಗಾಲಲ್ಲಿ ನಡೆದು ಭಾಗ್ಯ ವಿಧಾತರಾಗಿ ಮೆರೆದು ಶೋಭಿಸಿದವರು. ತನ್ನ ಪ್ರಾಥಮಿಕ ಶಿಕ್ಷಣವನ್ನ ತನ್ನೂರಿನ ಅಮಯ್ಯ ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ.
ಅಂಬೆಯ ಚರಣಕ್ಕೆರಗುತ್ತ, ನಾನು ಹುಟ್ಟಿ ಬೆಳೆದ ಊರು, ನನ್ನನ್ನು ಸಾಕಿ ಸಲಕಿದ ನಮ್ಮೂರ ತಾಯಿ ಕೇಪಿನ ಉಳ್ಳಾಲ್ತಿಯನ್ನು ಸ್ಮರಿಸುತ್ತಾ, ರಾತ್ರಿ ದಿನ ಎನ್ನದೇ ನಮಗೆಲ್ಲರಿಗೂ ಮೊತ್ತ ಮೊದಲು ದೈವ ಅಂತೆ, ನಂತರ ದೇವರು ಅಂಥ ನನಗೆ ಜನ್ಮವನ್ನಿತ್ತಂಥ ನನ್ನ ತಂದೆಯವರ ಮನೆ ಚೆಲ್ಲಡ್ಕ ಮೇಲಿನ ಉಪ್ಪರಿಗೆ ಹೇಳ್ತಾರೆ, ಅದರಲ್ಲಿ ಮೆರೆಯುವಂಥ ನಮ್ಮ ದೈವ ಕಡ್ತಲೆ ಧೂಮಾವತಿ ಧೂಮಾವತಿ ಅವರಿಗೆ ನಮಸ್ಕರಿಸುತ್ತಾ ಸ್ಮರಿಸುತ್ತಾ.